ನಮಸ್ಕಾರ. ಜಾನಪದ ಕವನ ವಾಚನದ ಆನ್ಲೈನ್ ಕವಿಗೋಷ್ಠಿ. ಆಯೋಜಕರು GanakaRanga, Dharwad. ವಿಷಯ ಬುದ್ಧ ಪೌರ್ಣಿಮೆ. ರಚನೆ ಮತ್ತು ಗಾಯನ ಮಾಡುತ್ತಿರುವವರು ಮುಕ್ತಾ ಗುಜಮಾಗಡಿ, ನರಗುಂದ. ಶೀರ್ಷಿಕೆ ಬುದ್ಧ ಪೌರ್ಣಿಮೆ. ಗೀಯಗ ಗಾಗಿಯಗ ಗೀಯಗ ಗಿಯಗ, ನಾವು ಬಂದೇವ ನಾವು ಬಂದೇವ ನಾವು ಬಂದೇವ ಬುದ್ಧನ ಮಹಿಮ ಸಾರುವುದಕ್ಕ, ಮನುಕುಲ ಉದ್ಧರಿಸೋ ಸರಳ ದಾರಿ ತೋರುವುದಕ್ಕ. ಗೀಯಗ ಗಾಗಿಯಗ ಗೀಯಗ ಗಿಯಗ. ಹೇ ಮುಕ್ತಿ ಪಡೆಯಲಿಕ್ಕ ಏನ ಮಾಡಬೇಕ? ಮನೆ ಮಠ ಬಿಟ್ಟು ಕಾಡಿಗೆ ಓಡೋದ್ಯಾಕ?
ಹೌದಪ್ಪ.
ಬುದ್ಧ ಹೇಳಿದ ಅಷ್ಟಾಂಗದ ದಾರಿ ಹಿಡಿಯಬೇಕ. ಕ ಗೀಯಗ ಗಾಗಿಯಗ ಗೀಯಗ ಗಿಯಗ. ಜ್ಞಾನಿ ಆಗೋದಕ್ಕ ಏನು ಮಾಡಬೇಕ? ಧ್ಯಾನ ಮೌನ ಮಾಡಿ ಮನವ ಗೆಲ್ಲಬೇಕ. ಪಂಚಶೀಲ ತತ್ವ ಅರಿತು ಪಾಲಿಸಬೇಕ.
ಹೌದಪ್ಪ.
ಯೋಚಿಸಿದಂತೆ ಆಗ್ತೀಯ, ಸದಾ ಒಳಿತು ಯೋಚಿಸಬೇಕ. ಕ ಗೀಯಗ ಗಾಗಿಯಗ ಗೀಯಗ ಗಿಯಗ. ಶುದ್ಧ ನಡೆ ನುಡಿ ಬುದ್ಧ ಹೇಳಿದ ದಾರಿ, ದುಃಖ ತರೋದು ಮಾತ್ರ ದುರಾಶೆಯ ದಾರಿ. ಬಿತ್ತಿದ್ದ ಬೆಳಿಬೇಕ, ಕೊಟ್ಟದ್ದ ಪಡಿಬೇಕ.
ಹೌದಪ್ಪ.
ಗುಡಿ ಗುಂಡಾರದೊಳಗಿನ ದೇವರನ್ನ ನಮ್ಮ ಹೃದಯದಾಗ ಕಾಣಬೇಕ. ಕ ಗೀಯಗ ಗಾಗಿಯಗ ಗೀಯಗ ಗಿಯಗ. ಬುದ್ಧ ಪೌರ್ಣಿಮೆ ಮಹತಿ ಏನು ಐತಿ ಹೇಳಪ್ಪ? ಅವತಾರಿ ಪುರುಷ ಇವ ಹುಟ್ಟಿ ಬಂದಿದ್ದು ಇದ ಹುಣ್ಣಿಮೆನಪ್ಪ. ತಪಸ್ ಮಾಡಿ ಜ್ಞಾನ ಪಡೆದು ಬುದ್ಧ ಆಗಿದ್ದು ಇದ ಹುಣ್ಣಿಮೆನಪ್ಪ.
ಹೇಳಪ್ಪ.
ನಿರ್ವಾಣ ಹೊಂದಿ ನಿರ್ಗಮಿಸಿದ್ದು ಇದ ವೈಶಾಖ ಹುಣ್ಣಿಮೆಯಂತ. ಗೀಯಗ ಗಾಗಿಯಗ ಗೀಯಗ ಗಿಯಗ. ಸಾಧು ಸಾಧು ಸಾಧು. ಧನ್ಯವಾದಗಳು.